ಸಂವಿಧಾನ ಮತ್ತು ನಮ್ಮ ವಿಧಾನಸಭೆಯ ನಿಯಮಕ್ಕೆ ಅನುಗುಣವಾಗಿ, ರೂಲ್ಸ್ಗೆ ಅನುಗುಣವಾಗಿ ಖಂಡಿತ ಅದಕ್ಕೆ ನಾನು ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿ ನಾನು ಕೊಟ್ಟಿರ್ತೇನೆ. ಈಗ ನಾನು ಈ ಒಂದು ಅನುಭವ ಮಂಟಪದ ವಿಷಯ ಒಂದು ಮುಗಿದು ಕ್ವಶನ್ ಅವರದ ತಕ್ಷಣ ನಿಮಗೆ ಆ ಚರ್ಚೆ ಮಾಡಲಿಕ್ಕೆ ನಾನು ಅವಕಾಶ ಮಾಡಿ ಕೊಡ್ತೇನೆ.
ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ ಸರ್. ಕ್ವಶನ್ ಅವರ್ ಆಮೇಲೆ ತಗೊಂಡು ಇದನ್ನ
ಅಧ್ಯಕ್ಷ,
ನೀವು ಸುಮ್ಮನೆ ರಾಜಕೀಯ ಮಾಡ್ಲಿಕ್ಕೆ ನೀವು ಹೋಗ್ಬೇಡಿ.
ತಗೊಳ್ಳಿ ಅಂತ ನಾವು ಒತ್ತಾಯ ಇರೋದು. ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇರೋದು ಏನು ಅಂತಂದ್ರೆ ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ ಅಂತ.
ಇಲ್ಲಿದ್ರೆ ನೋಡಿ ಎಲ್ಲಿ ನೋಡಿ
ಈಗ ಇದೆ ಬಿಜಾಪುರದಿಂದ ಆರಂಭ ಆಗಿದೆ ಗಲಾಟೆ, ಉತ್ತರ ಕರ್ನಾಟಕದಲ್ಲೇ ಬರೋದು.
ಈಗ
ಉತ್ತರ ಕರ್ನಾಟಕದಲ್ಲೇ ಬಿಜಾಪುರ ಇರೋದು, ಇನ್ನೆಲ್ಲಿದೆ?
ನೋಡಿ ಎಲ್ಲಿ ನೋಡಿ, ನಿಯಮವನ್ನು ನಾನು
ಅದಕ್ಕೆ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ನೀವು ಅನುಭವ
ರೂಪಿಸಿದಲ್ಲ, ನಿಯಮವನ್ನು ನೀವೇ
ನಿಯಮ ಇದೆ ಸರ್,
ಮಂಟಪದ ಬಗ್ಗೆ
ರೂಪಿಸಿದವರು.
ನಿಯಮ ಎಲ್ಲಾ
ನಾವೆಲ್ಲರೂ ಕೂಡ
ಎಲ್ಲಿ ಕೂಡ
ನಿಯಮಗಳಿದೆ, ನಿಯಮಗಳಲ್ಲೆಲ್ಲ
ಮಾತಾಡೋಣ.
ಯಾವುದೇ ವಿಚಾರ ಕೂಡ
ಬರ್ತಾ ಇದ್ದೀವಿ.
ಮಂಟಪದ ಬಗ್ಗೆ
ಪ್ರಶ್ನೋತ್ತರ ಫಸ್ಟ್ ಬರ್ಬೇಕಂತ ಇಲ್ಲಿ ನನಗೆ ಮತ್ತು ನಿಮ್ಗೆಲ್ಲರಿಗೂ ಕೂಡ
ನಿಯಮದ ನಿಯಮ
ಕಬಳಿಕೆ ಮಾಡಿರುವಂತ ಇದೆಯಲ್ಲ, ಅದ್ರ ಬಗ್ಗೆನೂ ಮಾತಾಡ್ಬೇಕು.
ಗೊತ್ತಿದೆ. ನಿಮಗೆ ಗೊತ್ತಿಲ್ಲದಿದ್ರೆ ನಾನು ಹೇಳ್ತೇನೆ, ಫಸ್ಟ್ ಕ್ವಶನ್ ಅವರ ನಂತರ ತಗೊಳ್ಳುವಂಥದ್ದು ಚರ್ಚೆ ಮಾಡೋದು.
ಅನುಭವ ಮಂಟಪದ ಕಬಳಿಕೆ ಮಾಡಿರೋ ಬಗ್ಗೆ ಮಾತಾಡಕ್ಕೆ ಅವಕಾಶ ಕೊಡ್ಬೇಕು. ಅದಕ್ಕೋಸ್ಕರ ದಯವಿಟ್ಟು ಕ್ವಶನ್ ಅವರ್ನ ಮುಂದೆ ಹಾಕಿ.
ಆಯ್ತು ಆಯ್ತು, ಈಗ
ಈಗ ಅನುಭವ ಮಟ್ಟದ ಬಗ್ಗೆ ಮಾತಾಡೋಣ ನಾವೆಲ್ಲರೂ ಕೂಡ.
ಅಲ್ಲ, ಈಗ ನೋಡಿ,
ಕ್ವಶನ್ ಅವರ್ ಮುಂದೆ ಹಾಕಿ, ಯಾಕಂದ್ರೆ ಈಗ ನೋಡಿ ಸಮಯ ಆಗೋಯ್ತು, ಇನ್ನೊಂದು ಅನುಭವ
ಸನ್ಮಾನ್ಯ ಅಧ್ಯಕ್ಷ, ಕ್ವಶನ್ ಅವರು ನಮ್ಮ ಹಕ್ಕು, ಸದಸ್ಯರ ಹಕ್ಕು ಅದು. ಮೊದಲು ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಕೇಳೋದು.
ಆಯ್ತು, ಕೂತ್ಕೊಳ್ಳಿ. ನೀವೇ ಕೂತ್ಕೊಳ್ಳಿ, ನನ್ನ ಹತ್ರ ಮಾತಾಡ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರ?
ಪ್ರಶ್ನೆ
ಶಿವಣ್ಣ ಕೂತ್ಕೊಳ್ಳಿ, ಅವ್ರು ನನ್ನ ಹತ್ರ ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ. ನಿಮಗೆ ಕೂಡ ಆಸಕ್ತಿ ಇಲ್ವಾ ನಡೆಸಲಿಕ್ಕೆ?
ಇವ್ರಿಗೆ ರಾಜಕಾರಣ
ಆಯ್ತು ಶಿವಣ್ಣ ಕೂತ್ಕೊಳ್ಳಿ, ಆಲಂಪ್ರಭು ಅವ್ರು ಕೂತ್ಕೊಳ್ಳಿ, ನಾಂದ ಸ್ವಾಮಿ ಕೂತ್ಕೊಳ್ಳಿ, ಎಲ್ಲ ನೋಡಿ ಆಲಂಪ ಕೂತ್ಕೊಳ್ಳಿ. ಈಗ ನೋಡಿ ಇಲ್ಲಿ ಎಲ್ಲ ಕಾಶ್ಯಪ ಕೋನಾಡಿ ಕೂತ್ಕೊಳ್ಳಿ.
ಸರ್, Yatnal ಬೇರೆ ಇದೆ, ಅವ್ರದ್ದು ಬೇರೆ.
ಇಲ್ಲೆಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಗೊತ್ತಿರುವವರು ಇಲ್ಲಿ ಇರುವುದು, ಎಲ್ಲರಿಗೂ ಕೂಡ ಬುದ್ಧಿ ಇದೆ. ಆದ್ರೆ ಸ್ವಲ್ಪ ಕೂತ್ಕೊಳ್ಳಿ, ಈಗ ಹೇಳ್ದು ಕೇಳಿ, ಬುದ್ಧಿ ಇಲ್ಲದವ್ರು ಯಾರು ಕೂಡ ಇಲ್ಲ. ಜಾಸ್ತಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಕಡಿಮೆ ಮಾಡಿ ಮಾತಾಡೋದು. ಆಯ್ತು, ನೀವು ಅವ್ರೇನು ಅವ್ರು ನನ್ನ ಹತ್ರ ನಿಮ್ಮ ಹತ್ರ ಮಾತಾಡಿದ್ರ, ನೀವು ಸುಮ್ಮನೆ ಕೂತ್ಕೊಳ್ಳಿ. ನೀವ್ಯಾಕೆ ಕೂತ್ಕೊಂಡು ನಿಲ್ತೀರಿ? ನೀವು ಸರಿದ್ದೀರಾ? ನೀವು ಕೂತ್ಕೊಳ್ಳಿ ಅಲ್ಲಿ. ಈಗ ನಾನು ಹೇಳ್ದು ಕೇಳಿ, ನಿಮ್ಮ ಅಭಿಪ್ರಾಯ
ಸನ್ಮಾನ್ಯ ಅಧ್ಯಕ್ಷರೇ, ನಮ್ದೇನು ತಕರಾರಿಲ್ಲ.
ಏನಿದೆ, ನೀವು ಹೇಳುವಂಥದ್ದೇನು ಮಹತ್ವದ ವಿಚಾರ ಇದೆ. ನೀವು ಕ್ವಶನ್ ಅವರನ್ನು ತೆಕ್ಕೊಂಡು ಮುಂದಕ್ಕೆ ಹಾಕಿ ಅದರ ಮುಂಚೆ ಚರ್ಚೆ ಕೊಡಿ ಅಂತ ಕೇಳುವುದಲ್ವಾ?
ಅಲ್ಲ, ಇದು ಬಸವಣ್ಣವ್ರದ್ದು ಚರ್ಚೆ ಆಗ್ಲಿ, ಅದಾದ್ಮೇಲೆ ಕೊಡಿ.
ಆಯ್ತು ಆಯ್ತು, ಅದನ್ನೆಲ್ಲ ಕೇಳು. ನೀವು ಹೇಳುವುದು ಅನುಭವ ಮಂಡಲ ಚರ್ಚೆ ಆದ ನಂತರ ಕ್ವಶನ್ ಅವರ ಮುಂಚೆ ಕೊಡಿ ಅಂತ ತಾವು ಕೇಳುವಂಥದ್ದು. ಈ ಒಂದು ಸದನದ ನಿಯಮವನ್ನು ನಾನು ಮಾಡಿದಲ್ಲ, ನೀವೆಲ್ಲ ಸೇರಿ ಮಾಡಿದವರು, ಹೌದಾ? ನಾನೀಗ ಸದನದ ನಿಯಮಕ್ಕೆ ಅನುಗುಣವಾಗಿ ನಡೆದಿದ್ರೆ ನಾಳೆ ನೀವು ಹೇಳುವವರು ಇವರು ನಿಯಮ ಪ್ರಕಾರ ನಡೆಯುವುದಿಲ್ಲ ಅಂತೇಳಿ. ಈಗ ನಿಮ್ಮ ಮಹತ್ವದ ಬೇಡಿಕೆ ಬಲ ಆಸಕ್ತಿ ಚರ್ಚೆಗೆ ಇದನ್ನು ಅದಕ್ಕೆ ಮುಂಚೆ ತೆಕ್ಕೊಳ್ಬೇಕಂತ ಕೇಳುವಂಥದ್ದು. ಖಂಡಿತವಾಗಿಯೂ ಈಗ ನಮ್ಮ ನಿಮ್ಮ BSc meeting ಇದೆ, ಅಲ್ಲಿ ಚರ್ಚೆ ಮಾಡುವ. ಆ ಚರ್ಚೆಯಲ್ಲಿ ಏನಾಗ್ತದೆ ಅದ್ರ ಪ್ರಕಾರ ಹೋಗುವ. ಆಯ್ತು.
ಸರ್, ಓಕೆ ಅಧ್ಯಕ್ಷ, ನಾನು ಒಂದೇ ನಿಮಿಷ ಅಧ್ಯಕ್ಷರೇ.
Yatnal ಪ್ರಶ್ನೆ ಸರ್, ಅವ್ರದಲ್ಲ.